ಇದು ಪ್ರಿಯಾದ ಬ್ರೋ?
ಓಯ್ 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 ಓಯ್, ಓ ಆಟೋ ಅಲ್ಲೋಡಿ ಅಲ್ಲೋಡಿ ಅಲ್ಲೋಡಿ, ಕ್ಯಾಪ್ಚರ್ ಮಾಡಿ ಬ್ರೋ.
ಏಯ್ ಏಯ್, ಏನ್ ಬ್ರೋ ಅದು?
ಬ್ರೋ
ಕಣ್ಮುಂದೆ ಬರ್ತೀರಾ?
ಓಯ್ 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 ಬ್ರೋ, ಓಯ್ ಹೊಡಿತಿದ್ದಲ್ಲ ಬ್ರೋ ಆಟೋಮೆಟಿಕ್ ಆಗಿ.
ಧೂಮಪಾನದಿಂದ ಕ್ಯಾನ್ಸರ್ ಮತ್ತು ಸಾವು ಸಂಭವಿಸುತ್ತದೆ. ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ. Smoking and drinking are injurious to health.
Hi ಎಲ್ಲ RC fam, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಗೈಸ್, ಇವತ್ತು ಲೊಕೇಶನ್ ಬಂದಿರೋದು ಯಾವುದು ಅಂದರೆ, ಮಲೇಷ್ಯಾ ನಂಗೆ ಕಾಲ್ ಮಾಡಿದೆ, ಅಣ್ಣ ಈ ಥರ ಲೊಕೇಶನ್ ಹೇಳಿ ಅಣ್ಣ ಅಂತ ಹೇಳಿದ್ದಕ್ಕೆ, ಸೊ ಗಾರ್ಡನ್ದು ಲೊಕೇಶನ್ ಹೇಳಿದ್ದಾರೆ. ಸೊ ಬ್ರೋ, ಒಂದು ನಿಮಿಷ ಲೊಕೇಶನ್ ತೋರಿಸ್ತೀನಿ, ಗೊತ್ತಾಯ್ತು ಅನಿಸುತ್ತೆ ಯಾವುದು ಲೊಕೇಶನ್ ಅಂತ. ಸೊ ನನ್ನ ಜೊತೆಗೆ
ಏ ಬ್ರೋ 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 ಬ್ರೋ, ಒಂದು ನಿಮಿಷ. ಸೌಂಡ್ ಹತ್ತು ಕಡೆಯಿಂದ ಅಲ್ಲಿ ನೋಡಿ.
ಫಸ್ಟ್ ಸೌಂಡ್ ಕೇಳಿಸ್ತಿತ್ತಲ್ಲ.
ಹ್ಞೂ.
ಸೊ ಗೈಸ್, ಇವಾಗ ನನ್ನ ಜೊತೆಗೆ ಬಂದ್ಬಿಟ್ಟು ಯಶವಂತ್ ಬ್ರೋ ಬಂದಿದ್ದಾರೆ. ಯಾಕಂದರೆ ಮಲ್ಲೇಶ್ ಅಣ್ಣ ಬರೋಕ್ಕಾಗಲಿಲ್ಲ, ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ ಅವ್ರು ಬರೋಕ್ಕಾಗಲಿಲ್ಲ. ಸೊ ಅದಕ್ಕೆ ನೀನು ಹೋಗಿರೋ ಪ್ರಜ್ವಲ್, ಏನಿದೆ ಅಂತ ಹೋಗಿ ಎಕ್ಸ್ಪ್ಲೋರ್ ಮಾಡ್ಕೊಂಬಾ, ಆಮೇಲೆ ನಾವು ಬೇಕಿದ್ರೆ ನೋಡೋದಾ ಅಂತ ಹೇಳಿದ್ರು. ಆಮೇಲೆ ಮತ್ತೆ ಇನ್ನೊಂದು ಸಲ ಬೇಕಿದ್ರೆ ಹೋಗೋಣ ಅಂತ ಬೇರೆ ಹೇಳಿದ್ರು. ಸರಿ ಓಕೆ ಅಣ್ಣ ಅಂತ ಹೇಳ್ಬಿಟ್ಟು, ನೀವು ಒಬ್ಬನೇ ಹೋಗ್ಬೇಡ, ಸೊ ಯಶವಂತ್ನ ಕರ್ಕೊಂಡು ಹೋಗು ಅಂತ ಹೇಳಿದ್ರು. ಸರಿ ಆಯಿತು ಅಂತ ಯಶವಂತ್ ಬ್ರೋ ಬಂದಿದ್ದಾರೆ. ಬ್ರೋ
ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ತುಂಬ ದಿನಗಳ ವೀಡಿಯೋದಲ್ಲಿ ಕಾಣಿಸ್ತಾ ಇದ್ದೀನಿ. ನಿಮ್ಗೆ ಗೊತ್ತಿರೋ ಥರನೇ, ನಿಮ್ಗೆ ಗೊತ್ತಿರೋದೇ ಅಲ್ವಾ ಇದು Priya ಲೊಕೇಶನ್ನು. ಹೋದ ಸರಿ ನಾನು, ಮಲ್ಲೇಶ್ ಬ್ರೋ, ಪ್ರಜ್ವಲ್ ಬ್ರೋ ಎಲ್ಲ ಬಂದು ಮಾಡ್ಕೊಂಡು ಹೋಗಿದ್ದೀವಿ ಇದೇ ಲೊಕೇಶನಲ್ಲೇ. ತುಂಬ ಭಯದಿಂದ ಹೊರಟೋಗಿದ್ದೀವಿ, ಭಯ ಬಿದ್ದುಬಿಟ್ಟು. ಅದೇ ಲೊಕೇಶನ್ಗೆ ಇಬ್ಬರೇ ಬಂದಿದ್ದೀವಿ, ಏನಾಗುತ್ತೋ ಗೊತ್ತಿಲ್ಲ. ಆದರೆ ಹೇಳ್ದೆ ನಾನು ಪ್ರಜ್ವಲ್ ಬ್ರೋಗೆ, ಬ್ರೋ ನೀವು ಭಯ ಬೀಳ್ತೀರಾ, ನಾನು ಭಯ ಬೀಳ್ತೀನಿ, ಬೇಡ ಬ್ರೋ ಅಂದೆ. ಇಲ್ಲ, ನಮ್ಮ ಆಡಿಯನ್ಸು ನೋಡಬೇಕು, ಅವ್ರಿಗೆ ನಾವು ಎಂಕರೇಜ್ ಕೊಡಬೇಕು ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ನಿಮಗೋಸ್ಕರನೇ ನಾವು ವಿಡಿಯೋ ಮಾಡ್ತಾಯಿದ್ದೀವಿ. ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಫಸ್ಟು ವೀಡಿಯೋನ ನೋಡ್ದಿರಕ್ಕೆ ಮುಂಚೆ ಲೈಕ್ ಮಾಡಿ, ಯಾಕಂದರೆ Priya ಲೊಕೇಶನ್ ಎಲ್ಲರಿಗೂ ಗೊತ್ತಿರೋದೇ. Okay bro.
So guys ನೋಡಿ ಹೆಂಗಿದೆ ಲೊಕೇಶನ್ ನೋಡಿ, ಲೊಕೇಶನ್. ಹಾಗೆ ಸೌಂಡ್ ಬರ್ಬೇಕಾದ್ರೆ ಸೌಂಡ್ ಬೇರೆ ಬರ್ತಿತ್ತಲ್ವಾ?
ಅದೇನು ನನ್ನ ಸೌಂಡ್ ಬಂತು ಬ್ರೋ, ನಂಗೆ ಗೊತ್ತಾಗ್ತಾ ಇಲ್ಲ ಏನು ಅಂತ ಬಂದಿರೋದು ಗೊತ್ತಾಗ್ತಿಲ್ಲ.
ಹೋಗೋಣ ಬ್ರೋ. ಸೊ ಗೈಸ್, ಹೋಗೋದಾ ಗೈಸ್, ವಿಡಿಯೋ ಒಳಗೆ ಹೋಗೋದಾ?
ಹಾಂ
ಬ್ರೋ. ಓ ಇನ್ನೇನು ಬ್ರೋ, ಹೋಗೋಣ ಒಳಗಡೆಗೆ.
ಬ್ರೋ, ಈ ಸಲ ಇಬ್ಬರೇ ಬಂದಿದ್ದೀವಿ, ನೋಡೋದ ಒಳಗೋದ್ಮೇಲೆ ಮತ್ತೆ
ನನಗಂತೂ ಮೈ ಎಲ್ಲ ಜುಮ್ ಅಂತ ಇದೆ ಬ್ರೋ.
ಎಕ್ಸ್ಪೀರಿಯನ್ಸ್ ಮತ್ತೆ ಒಳಗಿರೋದು ಬ್ರೋ, ಒಳಗಿರೋದು ಹಬ್ಬ ನೋಡೋದ ಬನ್ನಿ.
ಹಾಂ ಅಲ್ವಾ, ನಮ್ಮ ಬೈಕ್ ಸೇಫ್ಟಿ ಆಗಿದೆ, ಬನ್ನಿ ಹೋಗೋಣ.
ಹಾಂ ಸೇಫ್ಟಿ ಬ್ರೋ. ಹಿಂಗೆ ಅಲ್ವಾ?
ಹಿಂಗೆ ಅನ್ಕೊತೀನಿ ಬ್ರೋ. ಮುಂದೆ ಹಾಕಿ ಟಾರ್ಚು ಒಂದು ನಿಮಿಷ, ಒಳಗಡೆ ಹೋಗೋದು ಬ್ರೋ. ಹಿಂಗೆ ಹಿಂಗೆ ಹಿಂಗಲ್ಲ, ಹಾಂ ಹಿಂಗೆ ಹಿಂಗೆ.
ಹಿಂಗ ಏನು ಮಳೆಗ ಇಲ್ಲ ಫಾಗ ಇಷ್ಟೊತ್ತಾಯ್ತಲ್ಲ
ಟೈಮ್ ಕರೆಕ್ಟಾಗಿ 1 ಗಂಟೆಯಲ್ಲಿ ಬಂದಿದ್ದೀವಿ
ಬ್ರೋ.
ಏಯ್ ಬ್ರೋ, ಏಯ್ ಬ್ರೋ, ಅಲ್ಲಿ ಬ್ರೋ, ಏಯ್ ಬ್ರೋ, ಅಲ್ಲಿ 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 ಅಲ್ಲಿ.
ಏನು ಬ್ರೋ, ಏನು ಬ್ರೋ ಕ್ಯಾಪ್ಚರ್ ಮಾಡಿದ್ರಾ?
ಏಯ್ ಬ್ರೋ, ಕ್ಯಾಪ್ಚರ್ ಆಯ್ತಾ ಇಲ್ಲ ಗೊತ್ತಿಲ್ಲ ಬ್ರೋ. ನಾನು ಕೆಳಗಡೆ ನೋಡ್ಕೊಂಡು ಬರ್ತಾ ಇದ್ದೆ, ಅಲ್ಲಿ ಬಂತು ಬ್ರೋ ಅಲ್ಲಿ.
ನೋಡಿ ನೋಡಿ ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಆಗಿದೆ. ಇನ್ನೊಂದು ಒಳಗೆ ಹೋಗೋದ ಬನ್ನಿ ನೋಡೋದು ಏನಿದೆ ಅಂತ. ಹಲೋ,
ಬ್ರೋ ಏನೋ ಸೌಂಡ್ ಬರ್ತಾ ಇದೆ ಬನ್ನಿ. ಈ ಬ್ರೋ, ಇದು ಬಾಗಿಲು ಓಪನ್ ಆಗಿದೆ ಬ್ರೋ.
ಏಯ್ ಅದು ಕ್ಲೋಸ್ ಆಗಿತ್ತು ತಾನೇ?
ಕ್ಲೋಸ್ ಆಗಿತ್ತಲ್ಲ ಅವತ್ತು.
ಹ್ಞೂ.
ಯಾರಾದ್ರೂ ಇದ್ದೀರಾ?
ಹಲೋ,
ಹಲೋ
ಹಿಂಗೆ ಹೋಗೋದಾ ಹಿಂಗೆ ಹೋಗೋದಾ?
ಬ್ರೋ, ಹಿಂಗೆ ಹಿಂಗೆ ಹೋಗೋಣ ಬನ್ನಿ.
ಹಿಂಗೆ ಮೋಸ್ಟ್ಲಿ ಯಾರು ಏನು ಡೋರ್ ಕ್ಲೋಸ್ ಇತ್ತಲ್ಲ ಬ್ರೋ, ಅಷ್ಟೊಂದು ಟೈಟ್ ಇತ್ತಲ್ಲ ಬ್ರೋ ಅದು.
ಯಾರಾದ್ರೂ ಇದ್ದೀರಾ? ಈ ಬ್ರೋ, ಇದು ಆಫ್ ಆಗಿ ಬರ್ತಾ. ಈ ಬ್ರೋ,
ಅದು ಇನ್ನೊಂದು ಸಲ ಅದು ಇದು SOS ಆಗ್ತಿದೆ ಅನ್ಸುತ್ತೆ. ಮೋಸ್ಟ್ಲಿ ಬ್ಯಾಟ್ರಿ ಡೌನ್ ಆಗಿರ್ಬೇಕು ಬ್ರೋ. ಏನು ಫುಲ್ ಹಾಕೊಂಬಂದಿದ್ದ? ಹಾಂ ಇವಾಗ ಬನ್ನಿ.
ಏಯ್ ಬ್ರೋ, ತಗೊಳ್ಳಿ ಬ್ರೋ, ನಾನು ಹೇಳಿಲ್ವಾ?
ಹಲೋ, ಹ್ಞೂ
ಹಿಂದೆ ಬಂತು ಬ್ರೋ ಸೌಂಡು.
ಯಾರಿದ್ದೀರಾ ಒಳಗೆ?
ಯಾರಾದ್ರೂ ಇದ್ದೀರಾ? ಹಲೋ
ಒಳಗೆ ಬಂದಿದ್ದ ತಕ್ಷಣ ಏನು?
ಬ್ರೋ, ಇದು ಆಗ್ತಾ ಇಲ್ಲ ಬ್ರೋ.
ಹಲೋ Priya ಅವರೇ, ಇದ್ದೀರಾ ಒಳಗೆ ನೀವು?
ಬ್ರೋ, ಹೆಸರೆಲ್ಲ ಕರಿಬೇಡಿ ಬ್ರೋ, ಭಯ ಆಗುತ್ತೆ
ಬ್ರೋ ಲಾಸ್ಟ್ ಟೈಮ್ ನಾವು ಬಂದಿದ್ವಿ, ನೆನಪಿದೆಯಾ ನಿಮಗೆ? ನೆನಪಿದ್ರೆ ಏನಾದ್ರು ಫೋನ್ ಮಾಡ್ತೀರಾ? ನಿಮ್ಗೆ ಏನಾದ್ರು ಏನಿದೆ ಬ್ರೋ
ಬ್ರೋ. ಏನೂ ಇಲ್ಲ ಬ್ರೋ.
ಮೇಲೂ ಏನಿಲ್ಲ ಅಲ್ಲ ಬ್ರೋ? ಏಯ್
ತಗೊಳ್ಳಿ ಬ್ರೋ. ಬ್ರೋ
ಅಲ್ಲ
ಎಲ್ಲಿ ಎಲ್ಲಿ ಸೌಂಡ್ ಬಂದಿದೆ? ಎಲ್ಲಿ ಬ್ರೋ?
ಒಳಗೇನೆ ಅನ್ನಿಸ್ತೈತೆ ಬ್ರೋ. ಏನು ಎಲ್ಲ ಒದ್ದೆ ಆಗಿದೆ ಇಲ್ಲಿ.
ಯಾರಾದ್ರೂ ಇದ್ದೀರಾ?
ಇದೀರಾ ಅಂದರೆ ಹೇಳಿ,
ಈ ಬ್ರೋ, ಹಿಂದೆ ಏನೋ ಬರ್ತಾ ಇದೆ ಬ್ರೋ.
ಎದುರಿಸಕ್ಕಂತೂ ಹೋಗ್ಬೇಡಿ.
ನಾವು ಬಂದಿದ್ದು ಲಾಸ್ಟ್ ಟೈಮ್ ನಿಮಗೆ ನೆನಪಿದ್ಯಾ? ಏನು ಬ್ರೋ?
ಬ್ರೋ
ಓಯ್ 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 ಬ್ರೋ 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 ನಿಧಾನ ಬ್ರೋ.
ಏ ಬ್ರೋ ಪ್ರಜ್ವಲ್ ಬ್ರೋ, ಏನೋ ಬಂತು, ಏನೋ ಬಂತು ಬ್ರೋ.
ಯಾರಿದ್ದೀರಾ ಅಲ್ಲಿ? ಹಲೋ ಬ್ರೋ, ಎಲ್ಲಿ ಬ್ರೋ ಸೌಂಡ್ ಬಂದಿದ್ದು? ಇದಾ?
ಏ ಬ್ರೋ
ಇದೆಲ್ಲಿಂದ ಬ್ರೋ? ಇದಿಲ್ಲ, ಇದಿಲ್ಲೇ ಇತ್ತು.
ಏನು ಸೌಂಡು
ಅದೇ ಬ್ರೋ ಗೊತ್ತಾಗ್ತಿಲ್ಲ.
ಬ್ರೋ? ಹುಷಾರು ಬ್ರೋ ನೀವು.
ಹಾಂ, ಅಲ್ಲ ನೀವು ಅಲ್ಲಿ ಹೋಗಿದ ತಕ್ಷಣ ಅಲ್ಲಿ ಸೌಂಡ್ ಬಂತು, ಈ ಕಡೆ ಬಂದರೆ ಇಲ್ಲೂ ಸೌಂಡ್ ಬಂತು ಟಕ್ ಟಕ್ ಅಂತ. ಬನ್ನಿ ನೋಡೋದು ಅಲ್ಲಿ ಅಲ್ಲಿ ಎಲ್ಲಿ ಸೌಂಡ್ ಬಂತು ಅಂತ. ಏನಕ್ಕೆ ಈ ಥರ ಮಾಡ್ತಿದ್ದೀರಾ? ಹಲೋ, ಎಲ್ಲಿದ್ದೀರಾ ನೀವು?
ಹಲೋ
ನೀವು ಇಲ್ಲಿದ್ದೀರಾ ಅಂದರೆ ಕಾಣಿಸ್ಕೊಂಡು ಕಣ್ಮುಂದೆ ಬರ್ತೀರಾ?
ಏ ಬ್ರೋ, ಏ ಬ್ರೋ,
ಓಯ್ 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 ಬ್ರೋ, ಓಯ್ ಹೊಡಿತಿದ್ದಲ್ಲ ಬ್ರೋ ಆಟೋಮೆಟಿಕ್ಕಾಗಿ.
ಏ ಬ್ರೋ,
ಇದು ಹೆಂಗೆ ಬ್ರೋ ಇದು ಹೊಡಿತು ಆಟೋಮೆಟಿಕ್ಕಾಗಿ? ನಿಮಗೆ ಏನಿದೆ ನೋಡಿ, ನೈಟ್ ವಿಷನ್ capture ಮಾಡಿ. ಏನಕ್ಕೆ ಈ ಥರ ಮಾಡ್ತಾ ಇದ್ದೀರಾ? ಹಲೋ, ಎಲ್ಲಿದ್ದೀರಾ ನೀವು? ಓಯ್ ಓಯ್ ಬ್ರೋ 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 bro, ಎಲ್ಲೂ ಓಡ್ಬೇಡಿ ಬ್ರೋ.
ಏ ಬ್ರೋ ಬಂತು ಬಂತು ಬ್ರೋ, ಬಂತು ಬ್ರೋ.
ಬ್ರೋ ಹಂಗೆ ಓಡೋಕೆ ಹೋಗ್ಬೇಡಿ ಬ್ರೋ. ಏನೇ ಆದರೂ ಓಡಬೇಡಿ ಬ್ರೋ.
ಬ್ರೋ ಭಯ ಆಗ್ತಾ ಇದೆ ಬ್ರೋ ಇವತ್ತು ಫುಲ್ಲು
ಬ್ರೋ ಏನೇ ಆದ್ರೂ ಕಾಮಾಗಿ ಇಲ್ಲೇ ಇರೋದ, ಓಡೋಕೆ ಹೋಗ್ಬೇಡಿ. ನಮ್ಮ ಜೊತೆಗೆ ಈ ಕಡೆ ಬನ್ನಿ ಬ್ರೋ, ನೋಡೋದ ಏನಿದೆ ಒಳಿಕೆ ಏನೋ ಇದೆ ಬ್ರೋ.
ಬ್ರೋ, ಆಗ್ತಾ ಇದೆ ಬ್ರೋ. ಯಾರಾದ್ರೂ ಇದ್ದೀರಾ?
ಹಲೋ, ಓ ಬ್ರೋ, ಉಯ್ ಒಳಗೆ ಹೆಂಗ್ ಬ್ರೋ ಸೌಂಡ್ ಬರ್ತೈತೆ?
ಅಯ್ಯೋ ಬ್ರೋ,
ಏಯ್ ಯಾರಿದ್ದೀರ ಅಲ್ಲಿ? ಗೈಸ್ ಒಳಗೆ ಸೌಂಡ್ ಕೇಳಿಸ್ತಿದೆ.
Priya ಅವರೇ, ನಾವು ನಿಮ್ಗೆ ನ್ಯಾಯ ಸಿಗೋ ಥರ ಮಾಡ್ತೀವಿ.
ಲಾಸ್ಟ್ ಟೈಮ್ ನಾವು ಬಂದಿದ್ದು.
ದಯವಿಟ್ಟು ಏನೋ ತೊಂದರೆ ಕೊಡಬೇಡಿ.
ಉಯ್ ಉಯ್ ಬ್ರೋ ಬ್ರೋ ಇದು ಒಳಗೆ ಬರ್ತಿದೆ ಬ್ರೋ ಸೌಂಡು.
ಬ್ರೋ
ಯಾರಿದ್ದೀರಾ? ಹಲೋ, ಓಯ್ ಓಯ್ ಉಯ್, ಯಾರೂ ಇಲ್ಲ ಬ್ರೋ ಇಲ್ಲಿ.
ಯಾರಾದ್ರೂ ಇದ್ದೀರಾ? ಇಲ್ಲೇ ಬ್ರೋ ಸೌಂಡ್ ಬಂದಿದ್ದು.
ಸೊ ಗೈಸ್ ಇಲ್ಲಿ ಸಿಕ್ಕಾಪಟ್ಟೆ ಸೌಂಡ್ ಬರ್ತೈತೆ, ಎಲ್ಲೋದ್ರೂ ಸೌಂಡ್ ಬರ್ತೈತೆ. ಇವಾಗ ನಮ್ಮ ಕಣ್ಮುಂದೆ ಬರ್ತೀರಾ? ನಾವು ಇಲ್ಲೇ ಇದ್ದೀವಿ.
ಏನು ನಮಗೇನೋ ಬ್ರೋ ಅಟ್ಯಾಕ್.
ಹಾಂ,
ಈ ಬ್ರೋ ಕೊಡಿ ಬ್ರೋ, ಈ ಬಾಗಿಲು ಮುಚ್ಚುತ್ತೆ ಬ್ರೋ.
ಓಯ್
ಈ ಬಾಗಿಲು ಮುಚ್ಚಾಕಿದೆ ಬ್ರೋ. ಏಯ್
ಉಯ್, ಇಲ್ಲಿ ಬ್ರೋ, ಇಲ್ಲಿ ಸೌಂಡ್ ಬರ್ತೈತೆ ಬ್ರೋ. ಓಯ್ ಓಯ್ ಓಯ್, ಸರೌಂಡ್ ಬ್ರೋ, ಸುತ್ತ ಹೊಡ್ಕೊಂಡು.
ಏಯ್ ಬ್ರೋ,
ಓಯ್ ಯಾರಿದ್ದೀರಾ ಇಲ್ಲಿ?
Priya ಅವರೇ,
ಹಲೋ,
ಪ್ರಿಯಾನೋ ವಾರ್ಡನ ಬ್ರೋ ಇದು?
ಹ್ಞೂ
ಬ್ರೋ ಪ್ರಿಯಾನೋ ವಾರ್ಡನ ಇದು?
ಅದೇ ಗೊತ್ತಾಗ್ತಿಲ್ಲ. Warden ಇರ್ಬೇಕು may be. Hello warden bro, Priya ಆಗಿದ್ರೆ ಏನಕ್ಕೆ ಬ್ರೋ ಇಷ್ಟೆಲ್ಲ ನಮಗೆ ಹಿಂಸೆ ಕೊಡ್ತಿದ್ರು?
ಹಾಂ, Priya ಆಗಿದ್ದಿದ್ರೆ ನಮ್ಮ ಬ್ರೋ ನಂಗೆ ಯಾಕೋ ಮೈಯೆಲ್ಲ ಜುಮ್ ಅಂದರೆ.
ಬ್ರೋ ವಾರ್ಡನೇ ಬ್ರೋ ಫಿಕ್ಸು. Warden ಆಗಿರೋದಕ್ಕೆ ಅವನು ಈ ಥರ ಹಿಂಸೆ ಕೊಡ್ತಾ ಇದ್ದಿರೋದು.
Warden ಅವರೇ, ನಮ್ಮ ಮುಂದೆ ಬನ್ನಿ.
ಇಲ್ಲಿ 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 ಬ್ರೋ, ಇಲ್ಲಿ ಬ್ರೋ,
ಬ್ರೋ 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 ಭಯ ಪಡ್ಬಿಡಿ ಬ್ರೋ, ಇರಿ ಬ್ರೋ ಒಂದು ನಿಮಿಷ. ವಿಂಡೋ ಇದಾಯ್ತಲ್ಲ, ಲಾಸ್ಟ್ ಟೈಮ್ ಹಿಂಗೆ ಆಗಿದ್ದು.
ಏನು ಇಲ್ಲ ಬ್ರೋ. ಹಿಂದೆ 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 ಹಿಂದೆ
ಇಲ್ಲ ಬ್ರೋ, ಲಾಸ್ಟ್ ಟೈಮ್ ಹಿಂಗೆ ಆಗಿದ್ದು
ಏನು ಇಲ್ಲ ಬ್ರೋ. ನೋಡಿ,
ಬ್ರೋ. ಪಕ್ಕಾ ವಾರ್ಡನೇ ಬ್ರೋ ಇಲ್ಲಿರೋದು.
Warden ಅನ್ಸುತ್ತೆ ಬ್ರೋ ನನಗೂ.
ಹಾಂ
ಬ್ರೋ ಬನ್ನಿ ಬನ್ನಿ ಬನ್ನಿ.
ಬ್ರೋ
ಯಾರು ಇಲ್ಲ ಬ್ರೋ,
ಬ್ರೋ ಇದು ಹೆಂಗ್ ಬ್ರೋ ಇದು?
ಯಾರು ಇಲ್ಲ ಬ್ರೋ ಇಲ್ಲಿ.
ಏಯ್ ಇಲ್ಲಿ ಯಾರು ಇರೋದು? ಇಲ್ಲಿ ವಾರ್ಡನೇ ಬ್ರೋ ಫಿಕ್ಸು. ವಾರ್ಡನೇ ಹಿಂಗೆ ಮಾಡ್ತಿರೋದು.
ಏ ಬ್ರೋ,
ಏಯ್ ಬ್ರೋ ಇದೇನು ಬ್ರೋ ಇದು?
ಬ್ರೋ ತೆಗೀರಿ ಬ್ರೋ, ಬ್ರೋ ತೆಗೀರಿ ಬ್ರೋ, ಆಚೆಗೆ ಹೋಗೋಕ್ಕಾಗಲ್ಲ
ಏಯ್ ಏಯ್ ಏನು ಮಾಡ್ತಾ ಇದ್ದೀರಾ? ಹಲೋ ಬ್ರೋ, ಸೌಂಡ್ ಕೇಳಿಸ್ತಾ ಇದೆ
ಬ್ರೋ. Warden bro sound.
Bro. ಎರಡು ವಯಸ್ಸು
ಬ್ರೋ ತಗತ್ತ ಬ್ರೋ.
ಬ್ರೋ ಜಸ್ಟ್ ಬ್ರೋ ಏನು ಬ್ರೋ ಇದು ನಂಗೆ ಅಟ್ಯಾಕ್ ಮಾಡ್ತೈತೆ.
ಬ್ರೋ ಇಲ್ಲಿಂದ ನಾವು ಏನಾದ್ರು ಮಾಡಿ, ನೀವೇನು ಮಾಡಿದ್ರು ನಾವು ಬಿಡಲ್ಲ. Priya ಅವ್ರಿಗೆ ನ್ಯಾಯ ಕೊಡ್ಸೇ ಹೋಗ್ತೀವಿ. Warden ಬ್ರೋ ಏನೋ ಬಂತು bro, ಬಂತು bro.
Bro bro capture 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 capture.
Capture ಆಯ್ತಾ ಬ್ರೋ?
ವಿಂಡೋ ಮೂವ್ ಆಗಿರೋ ಕ್ಯಾಪ್ಚರ್ ಆಗಿದೆ. ಪ್ಯಾರಾನಾರ್ಮಲ್ ಆಕ್ಟಿವಿಟೀಸ್ ನಡೀತಿದೆ ಬ್ರೋ ಇಲ್ಲಿ ನಮಗೆ.
ಏ ಬ್ರೋ ಇಲ್ಲೊಂದು ಬಂತು ನೋಡ್ರ ನೀವು,
ಹಾಂ
ಇಲ್ಲೊಂದು ಏನೋ ಬಂತು.
ಎಲ್ಲಿ ಇದೆ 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 ಇದೆ.
ಏನು ಬ್ರೋ ಇದು?
ಏನು ನೋಡೋಣ ಇಡೀ ಫೋಟೋನಾ ಬ್ರೋ? ಮನೆ ಫೋಟೋ ಬ್ರೋ.
ಏ ಪಾಪ ಬ್ರೋ.
ಸೌಂಡ್ ಸೌಂಡ್
ಅಯ್ಯೋ
ಗಾರ್ಡನ್ ವಾಯ್ಸು ಕೇಳಿಸ್ರ? ಜೆಂಟ್ಸ್ ವಾಯ್ಸು
ಜೆಂಟ್ಸ್ ವಾಯ್ಸ್ ಬ್ರೋ ಇದು.
ಗಾರ್ಡನ್ ಬ್ರೋ. ಏನಕ್ಕೆ ಈ ಥರ ಮಾಡ್ತಿದ್ದೀರಾ? ನಾವು ಬಂದಿರೋದೇನಾದ್ರು ಮತ್ತೆ ನಿಮ್ಗೆ ಏನಾದ್ರು ತೊಂದರೆ ಆಗ್ತಿದ್ಯಾ? ಬಂದು
ನೀವು ಮಾಡಿರೋ ಸರಿಯಾಗಿದೆಯಾ Warden ಅವರೇ?
ಮಾಡಿರೋದೇ ತಪ್ಪು ಕೆಲಸ ಅಲ್ಲಿ.
ಏಯ್ ಇಲ್ಲಿ ಏನೋ ಹೋಯ್ತು ನೋಡ್ರಾ? ಅಲ್ಲಿ ನೋಡಿ ಬ್ರೋ. ಈ ಫಸ್ಟಲ್ಲಿ ನೋಡ್ಬೇಕಾಗಿತ್ತು ಬ್ರೋ, ನಂದ್ರಲ್ಲಿ ಕ್ಯಾಪ್ಚರ್ ಆಗಿದೆಯಾ ಇಲ್ಲ ಗೊತ್ತಿಲ್ಲ.
ಹಾಂ ಕ್ಯಾಪ್ಚರ್ ಇದೆಯಾ ಬಿಡಿ.
ಎಷ್ಟು ಕ್ಲಿಯರಾಗಿ ಹೋಗ್ತು ಬ್ರೋ ಅಲ್ಲಿ.
ಇಲ್ಲ ಇಲ್ಲ, ಇದರಲ್ಲೂ ಕ್ಯಾಪ್ಚರ್ ಆಯಿತು, ನಾನು ನೋಡಿದೆ. ಇಲ್ಲಿ ಹೋಗಿ ಇಲ್ಲಿ ಪಾಸ್ ಆಗಿರೋದು.
ಏಯ್
ಅಲ್ಲ, ಮಾಡಿರೋದೇ ತಪ್ಪು ಕೆಲಸ.
ಬನ್ನಿ ಬನ್ನಿ ಬ್ರೋ, ಬನ್ನಿ ಬನ್ನಿ ನೋಡೋಣ, ಬನ್ನಿ ಬ್ರೋ, ಬನ್ನಿ ನೋಡೋಣ ಬನ್ನಿ.
ಹಾಂ
ಎಲ್ಲಿ ಇಲ್ಲೇ ಅಲ್ಲ ಬ್ರೋ ಬಂದಿದ್ದು?
ಇಲ್ಲಿ ಯಾರು ಇಲ್ಲ.
ಏಯ್ ಏನು ಬ್ರೋ, ಏನಾಯ್ತು ಬ್ರೋ?
ಬ್ರೋ ವಿಂಡೋ ಬಡ್ಕೋತಿದ್ದೆ ಬ್ರೋ. ಪ್ಯಾರಲ ನೋಡಿ, ಇದು ಕ್ಲೋಸ್ ಆಯಿತು ಬ್ರೋ. ತುಂಬ ಪ್ಯಾರಾನಾರ್ಮಲ್ ಆಕ್ಟಿವಿಟೀಸ್ ನಡೀತಿದೆ ಬ್ರೋ.
ಇಲ್ಲೇನೋ ಇದೆ ಬ್ರೋ.
ಹಲೋ, ಎಲ್ಲಿದ್ದೀರಾ ನೀವು? ಒಳಗಿದ್ದೀರಾ?
ಬ್ರೋ ನೋಡೋಣ.
ಬನ್ನಿ ಬ್ರೋ, ಅಲ್ಲೊಂದಿದೆ ಅಲ್ಲಿ. ಇಲ್ಲ ನೋಡಿ ಬ್ರೋ,
ಏನು ಬ್ರೋ?
ಅಲ್ಲಿ ಹಲೋ, ಏನಕ್ಕೆ ಡೋರ್ ಎಲ್ಲ ಕ್ಲೋಸ್ ಮಾಡ್ತಿದೆ ಬ್ರೋ?
ಏ ಯಾರೋ
ನಾವೇನು ಸಿಗಾಕೊಳ್ತಿದೀವಾ? ಯಾರಿದ್ದಾರೆ?
ಬ್ರೋ? ಯಾರು ಇಲ್ಲ ಬ್ರೋ. ಬ್ರೋ ಬರೀ ಗಿಡಗಳೇ ಬ್ರೋ, ಏನಾದ್ರು ಇದ್ರೆ
ಓಯ್, ಒಳಗೆ ಸೌಂಡ್ ಬರ್ತಿದೆ ಬ್ರೋ.
ನಿಜವಾಗ್ಲೂ
ಬ್ರೋ, ನಾವು ಲಾಸ್ಟ್ ಟೈಮ್ ಬಂದಾಗ ಈ ಥರ ಏನಾದ್ರು ಬಂತಾ?
ಬ್ರೋ. ಲಾಸ್ಟ್ ಟೈಮ್ ಬಂದಾಗ ಈ ಥರ.
ಓಯ್ ಬ್ರೋ, ಆಟೋ ಅಲ್ಲೋಡಿ ಅಲ್ಲೋಡಿ ಅಲ್ಲೋಡಿ, ಕ್ಯಾಪ್ಚರ್ ಮಾಡಿ ಬ್ರೋ.
ಏಯ್ ಏಯ್ ಏನು ಬ್ರೋ ಅದು?
ಬ್ರೋ, ಇದು ಅಲ್ಲಾಡ್ತೈತಿ, ಇದು ಅಲ್ಲಾಡ್ತೈತಿ ನೋಡಿ ಇದು.
ಅಯ್ಯೋ ಬ್ರೋ ಏನು?
ಪ್ಯಾರಾನಾರ್ಮಲ್ ಆಕ್ಟಿವಿಟೀಸ್ ನಡೀತಿದೆ ಬ್ರೋ. ಹಲೋ ಗಾರ್ಡನ್, ನಿಮ್ಗೆ ಏನಕ್ಕೆ ಈ ಥರ ಮಾಡ್ತಿದ್ದೀರಾ ಅಂತ ಅರ್ಥ
ಏಯ್ ಬ್ರೋ ಇಲ್ಲಿ ಎಲ್ಲಿ ಬ್ರೋ?
ಬ್ರೋ. ಬ್ರೋ ಇಲ್ಲಲ್ಲ ಬ್ರೋ, ಇಲ್ಲಿ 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 ಈ ರೂಮ್ ಅನ್ಸುತ್ತೆ.
ಎಲ್ಲಿ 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 ಬ್ರೋ? ಏಯ್ ಬ್ರೋ
ಅಲ್ಲ, ಏನಕ್ಕೆ ಈ ಥರ ಮಾಡ್ತಿದ್ದೀರಾ? ಒಂದು ಕಡೆ ಕಣ್ಣಿಗೆ ಕಾಣಿಸ್ಕೊಳಕ್ಕೆ ಏನು
ಬ್ರೋ ಬನ್ನಿ ಬನ್ನಿ ಬನ್ನಿ. ಅಯ್ಯೋ ಹೋದ್ಸರಿ
ಒಂದ್ಸರಿ ಬ್ರೋ. ಓಯ್ ಓಯ್ ಬ್ರೋ ಬ್ರೋ ಲಾಕ್ ಮಾಡ್ಕೊ.
ಬ್ರೋ, ಹೋದ್ ಸರಿ ಅಂದಿದ ತಕ್ಷಣ ಏನು ಲಾಕ್ ಆಗ್ತಾ ಇದೆ ಬ್ರೋ.
ಏನಕ್ಕೆ ಈ ಥರ ಮಾಡ್ತಿದ್ದೀರಾ
ಏ ಆಗ್ತಾ ಇಲ್ಲ ಬ್ರೋ.
ಬ್ರೋ? ಹೆಂಗೆ ಹಾಕೊಂಡೈತೆ ಬ್ರೋ ಅದು?
ಓ ಬ್ರೋ, ನಮಗೇನೋ ಪಕ್ಕ.
ಬ್ರೋ ಕಂಟಿನ್ಯೂಸ್ ಆಗಿ ಏನಾಗ್ತಿದೆ ಅಂತಲೇ ಗೊತ್ತಾಗ್ತಿಲ್ಲ. ಇಲ್ಲ ಇಲ್ಲ ಇಲ್ಲ,
ನೀವೇನೇ ಮಾಡಿ ನಾವು ಭಯ ಬೀಳಲ್ಲ.
ಇವಾಗ ನಾವಿಬ್ಬರೇ ಬಂದಿದ್ದೀವಿ, ಏನೂ ತೊಂದರೆ ಇಲ್ಲ. ಒಬ್ಬರು ಬಂದಿರೋ ತೊಂದರೆ ಆಗಿರೋದು.
ಹೌದೌದು ಬ್ರೋ.
ಇವಾಗ ಗಾರ್ಡನ್ಗೆ ಅವ್ನು ಮಾಡಿರೋದೇ ತಪ್ಪು ಬ್ರೋ, ತಪ್ಪು ಕೆಲಸ.
Warden
ಹಾಂ, Priya ಅವ್ರಿಗೆ ಮಾಡಿರೋ ತಪ್ಪು ಕೆಲಸ. ಇವನು ನಮಗೆ ಇದು ಮಾಡ್ತಿದ್ದಾನೆ.
ಹೌದು ಬ್ರೋ. ಪ್ರಿಯಾನಾ
ಅವನ ಬಗ್ಗೆ ಹೇಳಿದಾಗ ನೋಡಿ ಹೆಂಗೆ ಮಾಡ್ತಿದ್ದೆ.
ಬ್ರೋ, ಇರಿ ಹೇಳ್ತೀನಿ. ಪ್ರಿಯಾನಾ ಅವರು ಏನು ಇದೆ ಒಂದು ರೇಪ್ ಮಾಡಿಬಿಟ್ಟು ಸಾಯಿಸಿದ್ರು.
ಅದೇನೇ ಹೇಳ್ತಾ ಇರೋದು, ಅವ್ರ ಬಗ್ಗೆ Warden ಬಗ್ಗೆ ಕೆಟ್ಟದಾಗಿ ಬೈತಾ ಇದ್ರೆ ಅವ್ರಿಗೇನು ಅಲ್ಲಿ ನೋಡಿ ಕೇಳ್ತಾ.
ಹಾಂ ಹಾಂ.
ಏಯ್ ಉಯ್, ಬರ್ತಾ ಇದ್ದಾರೆ ಬ್ರೋ,
ಏಯ್ ಏಯ್ ಯಾರೋ?
ಬರ್ತಾ ಇದ್ದಾರಾ?
ಏಯ್ Warden ಎಲ್ಲಿ ಬ್ರೋ? ಏನೂ ಇಲ್ಲ, ಏನೂ ಇಲ್ಲ ಬ್ರೋ.
ಹಾಂ ಬ್ರೋ, ನಂದೇನು ಟಾರ್ಚೇ ವರ್ಕ್ ಐತಿಲ್ಲ.
ಇದು ವರ್ಕ್ ಆಗ್ತಾ ಇಲ್ಲ ಬ್ರೋ.
ಬಂತು, ಬರ್ತೈತೆ ಹೋಗ್ತೈತೆ ಬ್ರೋ, ಡ್ರೈನ್ ಆಗ್ತೈತೆ ಬ್ರೋ ಇಲ್ಲಿ. ಏಯ್, ಏನಕ್ಕೆ ಈ ಥರ ಮಾಡ್ತಾ ಇದ್ದೀರಾ
ಏನು ಬ್ರೋ, ಏನಾಯ್ತು bro?
bro? Gents voice bro. Bro, ಈ ರೂಮ್ಗೆ ಹೋಗೋಕ್ಕೆ ಬಿಡ್ತಿಲ್ಲ ಅದು. ಏಯ್
ಏಯ್ ನೀವೇನೇ ಮಾಡಿ Warden ಅವರೇ, ನೀವೇನು ಮಾಡಿದ್ರು ನಾವು ಹೋಗ್ತಾ ಇದ್ದೀವಿ. ನಾವೆಲ್ಲ ಕ್ಯಾಪ್ಚರ್ ಮಾಡಲೇ ಮಾಡ್ತೀವಿ. ಅಲ್ಲಿ ನೋಡಿ ಬ್ರೋ,
ಬ್ರೋ, ಈ ರೂಮ್ಗೆ ಹೋಗಕ್ಕೆ ಬಿಡ್ತಿಲ್ಲ ಬ್ರೋ ನಮಗೆ.
ಬನ್ನಿ ಬ್ರೋ, ಬನ್ನಿ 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 ಬನ್ನಿ. ಏನಾದರೂ ಮಾಡ್ಕೊಳ್ಳಿ ಬ್ರೋ, ಏನಾದರೂ ಮಾಡಲಿ, ಬನ್ನಿ ಹೋಗೋಣ ಫಸ್ಟ್.
ಹಾಂ, ಹೋಗೋದಂತೀರಾ ಬ್ರೋ? ಇನ್ನೊಂದು ಏನಂದರೆ ಎದ್ರುಕೊಂಡು ಹೊರಗೆ ಹೋಗೋದೇ ಬೇಕಾಗಿಲ್ಲ. ಒಬ್ರೊಬ್ರು ಎಲ್ಲೆಲ್ಲ ಹೋಗ್ಬಿಟ್ರೆ ಮತ್ತೆ ಕಷ್ಟ ಆಗ್ಬಿಡುತ್ತೆ ಬ್ರೋ.
ಕಷ್ಟ ಆಗ್ಬಿಡುತ್ತೆ ಬ್ರೋ, ಲಾಕ್ ಮಾಡಿ ಬ್ರೋ.
ಹಾಂ ಬ್ರೋ, ಹೋಗಕ್ಕೆ ಡೈವರ್ಟ್ ಮಾಡುತ್ತೆ, ಮಾಡೋಕ್ಕೆ ಆಗ್ಬೇಡಿ, ಬನ್ನಿ ಬ್ರೋ. ಇನ್ನೂ ಅಲ್ಲಿದೆ ಬ್ರೋ ರೂಮು.
ಇಲ್ಲ ಇದು
ಇಲ್ಲ ಇಲ್ಲ, ನಾನೇ ಆಫ್ ಮಾಡಿದ್ದು. ಇದು ಟಾರ್ಚ್ ನೋಡಿದೆ ಗೈಸ್. ಇಲ್ಲಿ ನೋಡಿ, ಇದು ಬ್ರೋ, ಇದೇನು ಬ್ರೋ ಇದು?
ಬ್ರೋ, ಅದನ್ನ ಟಚ್ ಮಾಡಬೇಡಿ, ಟಚ್ ಮಾಡಬೇಡಿ ಅದು.
ಏನಕ್ಕೆ? ಓಯ್ ಏಯ್
ಏಯ್ ಏಯ್ ಬ್ರೋ, ನೋಡೋಣ ಏನು
ಬ್ರೋ, ಇಲ್ಲಿ ಬನ್ನಿ ಬ್ರೋ, ಇಲ್ಲಿ ಇಲ್ಲಿ ಒಳಗೆ ಇಲ್ಲಿ ಬ್ರೋ, ಅದೇನೋ ಡೋರ್ ಬಾಕ್ಸ್ ಹಾಕೋದಕ್ಕೆ
ಮೇಲ್ಗಡೆ. Warden ಅವರೇ, ನೀವು ಮಾಡಿರೋ ತಪ್ಪು ಕೆಲಸ,
ಬ್ರೋ.
ನಿಮ್ಮ ತಕ್ಕ ಶಿಕ್ಷೆ
ಇಲ್ಲಿ ನೋಡಿ ಬ್ರೋ.
ಬ್ರೋ.
ಏನು ಬ್ರೋ, ಏನು ಬ್ರೋ ಸೌಂಡು? ಏನಕ್ಕೆ ಈ ಥರ ಮಾಡ್ತಾ ಇದ್ದೀರಾ? ಎಲ್ಲಿದ್ದೀರಾ ನೀವು? ನಾವು ಇಲ್ಲೇ ನಿಮ್ಮ ಮುಂದೆ ನಿಮ್ಗೆ ಮಾತಾಡೋಕ್ಕಂತಾನೆ ಇಲ್ಲಿ ಬಂದಿರೋದು. ನೀವೇನಕ್ಕೆ ಈ ಥರ ಮಾಡ್ತಾ ಇದ್ದೀರಾ? ನೀವು ಇನ್ನೂ ಇಲ್ಲಿ ಹೋಗೋಕೆ ಇನ್ನೇನು ಏನು ಬೇಕು? ಯಾರನ್ನ ಹಾಳು ಮಾಡ್ಬೇಕಂತ ಇದ್ದೀರಾ ಬ್ರೋ? ಮುಖ ನೋಡಿ ಬ್ರೋ, ಮುಖ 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 ಇಲ್ಲಿ.
ಏನು ಬ್ರೋ, ಏನು ಬ್ರೋ? ಏ, ಇದು ಪ್ರಿಯಾದ ಬ್ರೋ.
ಓಯ್ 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 ಗೈಸ್, ಕ್ಯಾಪ್ಚರ್ ಆಯ್ತು ಇಲ್ಲಿ.
ಓಯ್ ಓಯ್, ಇರಿ ಇರಿ ಬ್ರೋ, ಇರಿ ಬ್ರೋ, ಎಲ್ಲೋಯ್ತು ಬ್ರೋ?
ಏ ಎಲ್ಲಿ ಬ್ರೋ ಪಾಸ್ ಆಯಿತು? ಹಾಂ,
ಬ್ರೋ
ಎಲ್ಲಿ ಬ್ರೋ?
ಕ್ಯಾಪ್ಚರ್ ಆಯ್ತಾ ಬ್ರೋ ನಿಮ್ದ್ರಲ್ಲಿ?
ಬ್ರೋ ಕ್ಲೀನಾಗಿ ಕ್ಯಾಪ್ಚರ್ ಆಯಿತು ಬ್ರೋ.